ಹರಿ ಓಂ. ಎಲ್ಲ ಆರೋಗ್ಯಾಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ಇವತ್ತು ನಾವು ಮಹಾತ್ಮರು ಆರೋಗ್ಯದ ಬಗ್ಗೆ ಏನು ಹೇಳಿದ್ದಾರೆ ಅಂತ ತಿಳಿದುಕೊಳ್ಳೋಣ. ನಮ್ಮ ಶಿಬಿರಗಳಲ್ಲಿ ಸದಾಕಾಲ ನಾನೊಂದು ವಿಚಾರ ಹೇಳ್ತಾ ಇರ್ತೀನಿ. ಅಕ್ಕಿ ತಿನ್ನುವುದನ್ನು ಕಡಿಮೆ ಮಾಡಿ, ವರ್ಜಿಸಿದರೆ ತುಂಬ ಒಳ್ಳೆಯದು. ಮುಂಚೆ ನಾವು ಅನ್ಪಾಲಿಶ್ಡ್ ಅಕ್ಕಿಯನ್ನು ತಿಂತಾಯಿದ್ವಿ, ಅಂದರೆ ನಮ್ಮ ತಂದೆ ತಾತ ತಿಂತಾಯಿದ್ರು. ಮತ್ತು ಈಗ ನಾವು ಪಾಲಿಶ್ಡ್ ಅಕ್ಕಿಯನ್ನು, ಸಿಲ್ಕಿ ಪಾಲಿಶ್ ಇರುವಂಥ ಅಕ್ಕಿಯನ್ನು ತಿಂತಾಯಿದ್ದೀವಿ. ಸೊ ಅದಕ್ಕೋಸ್ಕರ ನಮಗೆ ರೋಗ ಬರ್ತಾ ಇದೆ. ಮುಂಚೆ ಅಕ್ಕಿಯನ್ನು ಹಬ್ಬಗಳಂದು ಮಾತ್ರ ನಾವು ಮಾಡ್ತಾಯಿದ್ವಿ. ಮತ್ತು ಪ್ರತಿನಿತ್ಯ ರಾಜರುಗಳು ಅಕ್ಕಿಯನ್ನು ತಿಂತಾಯಿದ್ರು. ಅದಕ್ಕೋಸ್ಕರ ಅವರಿಗೆ ರಾಜರೋಗ ಬರ್ತಾಯಿತ್ತು. ರಾಜರೋಗ ಅಂದ್ರೇನು? ಡಯಾಬಿಟಿಸ್ ಮತ್ತು ಹೈ ಬಿ ಪಿ. ಈಗ ಪ್ರಜೆಗಳೇ ರಾಜರಾಗಿರೋದ್ರಿಂದ ಮತ್ತು ಪ್ರಜೆಗಳಿಗೆ ಉಚಿತವಾಗಿ ಹತ್ತು ಹದಿನೈದು ಕೆ ಜಿ ಅಕ್ಕಿ ಪ್ರತಿ ತಿಂಗಳು ಸಿಗ್ತಾ ಇರೋದ್ರಿಂದ ಮತ್ತು ಅವರು ಇದನ್ನು ತಿಂತಾ ಇರೋದ್ರಿಂದ ಅವರಿಗೂ ಕೂಡ ರಾಜರೋಗ ಬರ್ತಾ ಇದೆ. ಅಂದರೆ ಅಕ್ಕಿ ತಿನ್ನೋದ್ರಿಂದ ಡಯಾಬಿಟಿಸ್ ಮತ್ತು ಹೈ ಬಿ ಪಿ ಬರುತ್ತೆ. ನೋಡಿ, ನಮ್ಮ ದೇಶದಲ್ಲಿ ಅಕ್ಕಿಯನ್ನು ಜಾಸ್ತಿ ಬೆಳೀತಾರೆ. ಅತಿ ಹೆಚ್ಚು ಅಕ್ಕಿ ಬೆಳೆಯುವ ದೇಶ ಅಂದರೆ ಚೈನಾ. ಅಲ್ಲಿ ಡಯಾಬಿಟಿಕ್ಸ್ ಜಾಸ್ತಿ ಇದ್ದಾರೆ. ಆದರೆ ನಮ್ಮಲ್ಲಿ second largest rice grower in the world is India. ಆದರೆ ಇಲ್ಲಿ second largest diabetic capital of the world ಅಂತಿತ್ತು. ಈಗ ಅದನ್ನು ಓವರ್ಟೇಕ್ ಮಾಡಿಬಿಟ್ಟು ಇಪ್ಪತ್ತ್ಮೂರು ಕೋಟಿ ಭಾರತೀಯರಿಗೆ ಡಯಾಬಿಟಿಸ್ ಬಂದುಬಿಟ್ಟು ಈಗ ನಾವು ಚೈನಾವನ್ನು ಓವರ್ಟೇಕ್ ಮಾಡಿ ನಾವು ನಂಬರ್ ಒನ್ ಪೊಸಿಷನಲ್ಲಿದ್ದೇವೆ. ಅಂದರೆ diabetes capital of the world ನಾವು ಆಗಿದ್ದೇವೆ. ಇದಕ್ಕೆ ಕಾರಣ ನಾವು ಅತಿಯಾಗಿ ಪಾಲಿಶ್ಡ್ ರೈಸನ್ನು ತಿಂತಾ ಇರೋದು. ಈ ಅಕ್ಕಿ ತಿಂದರೆ ಏನಾಗುತ್ತೆ ಅಂತ ಹೇಳಿ ಐದುನೂರು ವರ್ಷಗಳ ಹಿಂದೆ ಸರ್ವಜ್ಞ ಒಂದು ಮಾತನ್ನು ಹೇಳ್ತಾನೆ. ಅಕ್ಕಿಯನ್ನು ಉಂಬುವನು ಹಕ್ಕಿಯಂತಾಗುವನು, ಸಿಕ್ಕು ರೋಗದಲ್ಲಿ ವೈದ್ಯನಿಗೆ ರೊಕ್ಕವ ನಿಕ್ಕುತ್ತಲಿರುವ ಸರ್ವಜ್ಞ ಅಂತ ಹೇಳ್ತಾನೆ. ಅಂದರೆ ಬಿಳಿ ಅಕ್ಕಿಯನ್ನು ನಾವು ಅನ್ನ ಮಾಡಿಕೊಂಡು ತಿನ್ನುವುದರಿಂದ ಅದರಲ್ಲಿ ಇರುವಂತಹ ಪಾಯಿಂಟ್ ಫೈವ್ ಪರ್ಸೆಂಟ್ ಫೈಬರು ನಮ್ಮ ದೇಹಕ್ಕೆ ಯಾವುದಕ್ಕೂ ಸಾಕಾಗೋದಿಲ್ಲ. ಮತ್ತು ಅದರಲ್ಲಿ ಕೇವಲ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ ಹೊರತು ನಿಮಗೆ ಬೇಕಾಗಿರುವಂತಹ ಪ್ರೋಟೀನು, ಫ್ಯಾಟು, ವಿಟಮಿನ್ಸು, ಮಿನರಲ್ಸು, ಫೈಬರು ಸಿಕ್ಕೋದಿಲ್ಲ. ಸೊ ಹಾಗಾಗಿ ನಾವು ಅಕ್ಕಿಯನ್ನು ರುಚಿಗೋಸ್ಕರ ತಿಂದು ಬಿಡ್ತೀವಿ, ಆದರೆ ರೋಗ ಬರೋದು ಗ್ಯಾರಂಟಿ. ನಂತರ ವೈದ್ಯನಿಗೆ ರೊಕ್ಕ ನಿಕ್ಕುತ್ತಲಿರುವ ಸರ್ವಜ್ಞ ಅಂದರೆ ನಾವು ವೈದ್ಯರ ಹತ್ರ ಹೋಗ್ತೀವಿ, ರೊಕ್ಕ ಖರ್ಚು ಮಾಡ್ತಾನೆ ಇರ್ತೀವಿ. ಸೊ ನಾವು ಅಪಾಯದಲ್ಲಿ ಸಿಲುಕ್ ಸಿಲುಕಿಕೊಳ್ತೀವಿ. ಸೊ ಅದಕ್ಕೋಸ್ಕರ ಅಕ್ಕಿಯನ್ನು ವರ್ಜಿಸಬೇಕು. ಅದರ ಬದಲು ನಾವು ಸಿರಿಧಾನ್ಯಗಳನ್ನು, ಜೋಳ, ಸಜ್ಜೆ, ಬರಗು, ರಾಗಿ ಇಂಥವುಗಳನ್ನು ನಾವು ಜಾಸ್ತಿ ಬಳಸಬೇಕು ಅಂತ ನನ್ನ ಒಂದು ಸಲಹೆ ಎಲ್ಲ ಶಿಬಿರಗಳಲ್ಲಿ ನಾನು ಹೇಳ್ತಾ ಇರ್ತೀನಿ. ಮತ್ತು ಈ ಉತ್ತರ ಕರ್ನಾಟಕದವರು ಜೋಳವನ್ನು ತಿಂತಾರೆ. ಆ ಜೋಳದ ಬಗ್ಗೆ ಸರ್ವಜ್ಞ ಕವಿ ಏನು ಹೇಳಿದಾನಂದರೆ, ಜೋಳವನ್ನು ತಿಂಬುವನು ತೋಳದಂತಾಗುವನು, ಬೇಳೆ ಬೆಲ್ಲಗಳ ನುಂಬುವನು ಬಹುಕಾಲ ಬಾಳನೆಂದರಿಗೂ ಸರ್ವಜ್ಞ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಜೋಳದಲ್ಲಿ ಒನ್ ಪಾಯಿಂಟ್ ಟೂ ಪರ್ಸೆಂಟ್ ಮಾತ್ರ ಫೈಬರ್ ಇದೆ. ಆದರೆ ಅದನ್ನು ತಿನ್ನೋದ್ರಿಂದ ಏನಾಗುತ್ತೆ, ಅಕ್ಕಿಗಿಂತಲೂ ಜಾಸ್ತಿ ಫೈಬರ್ ಇದೆ. ಅದು ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ಮೂಳೆಗಳು ತೋಳದಂತೆ ಗಟ್ಟಿಯಾಗ್ತವೆ ಅನ್ನುವಂಥ ಮಾತನ್ನು ಸರ್ವಜ್ಞ ಕವಿ ಹೇಳ್ತಾನೆ. ಮತ್ತು ಪ್ರತಿನಿತ್ಯ ಬೇಳೆ ಬೆಲ್ಲ ತಿನ್ನೋದ್ರಿಂದ ಖಂಡಿತ ನಮಗೆ ರೋಗ ಬರುತ್ತೆ. ಆದರೆ ಈ ಕಡುಬು, ಹೋಳಿಗೆ, ಈ ಬೇಳೆ ಬೆಲ್ಲಗಳನ್ನು ಮಾಡುವಂಥ ಯಾವುದೇ ಒಂದು ಸಿಹಿ ಒಂದು ಅಡುಗೆ ಪ್ರತಿನಿತ್ಯ ಸೇವನೆ ಮಾಡಬಾರ್ದು. ಹಬ್ಬಗಳಲ್ಲಿ ಮಾತ್ರ ನಾವು ಎಂಜಾಯ್ ಮಾಡಬೇಕು. ಪ್ರತಿನಿತ್ಯ ಸೇವನೆ ಮಾಡಿದ್ರೆ ಖಂಡಿತ ರೋಗ ಬರುತ್ತೆ, ಮತ್ತು ನಾವು ಬಹುಕಾಲ ಬಾಳೋದಿಲ್ಲ ಅನ್ನುವಂಥ ಮಾತನ್ನು ಸರ್ವಜ್ಞ ಹೇಳ್ತಾ ಇದ್ದಾನೆ. ಮತ್ತು ಜೋಳದಲ್ಲಿ ಸ್ವಲ್ಪ ನಾವು ಜಾಸ್ತಿ ಫೈಬರ್ ಅಂಶ ಬರುವಂತೆ ಮಾಡಬೇಕಂದ್ರೆ ಜೋಳದ ಹಿಟ್ಟಲ್ಲಿ ಯಾವುದಾದ್ರೂ ಒಂದು ಸೊಪ್ಪನ್ನು, ಒಂದಿನ ಮೆಂತ್ಯ ಸೊಪ್ಪು, ಒಂದಿನ ರಾಜಗೀರ ಸೊಪ್ಪು, ಒಂದು ದಿನ ಸಬ್ಸಿಗೆ ಸೊಪ್ಪು, ಒಂದಿನ ಕರಿಬೇವು, ಸೊ ಈ ರೀತಿ ಒಂದೊಂದು ದಿವಸ ಒಂದೊಂದು ಸೊಪ್ಪನ್ನು ಅದರಲ್ಲಿ ಸೇರಿಸಿಬಿಟ್ಟು ನಾವು ರೊಟ್ಟಿ ತಟ್ಟಿಕೊಂಡು ತಿನ್ನೋದ್ರಿಂದ ನಮಗೆ ಸೊಪ್ಪಿನ ಲಾಭ ಮತ್ತು ಫೈಬರ್ ಜಾಸ್ತಿ ಸಿಕ್ಕುತ್ತೆ, ಮತ್ತು ರೊಟ್ಟಿಯಿಂದ ಮೂಳೆಗಳು ಕೂಡ ಗಟ್ಟಿಯಾಗ್ತವೆ. ಸೊ ಇಂತಹ ಒಂದು ಸರ್ವಜ್ಞನ ವಚನವನ್ನು ತಿಳಿದುಕೊಂಡ ಮೇಲೆ ನಾವು ಬದಲಾಗೋಣ. ಅಕ್ಕಿ ತಿನ್ನುವುದ್ರೆ ಅನ್ಪಾಲಿಶ್ಡ್ ರೈಸು, ಕೆಂಪಕ್ಕಿ, ರಾಜಮುಡಿ ಅಕ್ಕಿ ತಿನ್ನೋಣ. ಅದನ್ನು ಕೂಡ ವಾರದಲ್ಲಿ ಒಂದು, ಎರಡು ಅಥವಾ ಮೂರು ದಿವಸ ತಿನ್ನಬಹುದು. ಮತ್ತು ಬೇರೆ ದಿನಗಳಲ್ಲಿ ಜೋಳ, ಸಜ್ಜೆ, ಬರಗು, ರಾಗಿ, ನವಣೆ, ಕೊರಲೆ, ಹಾರ್ಕ, ಸಾಮೆ, ಊದಲು, ಈ ರೀತಿ ಅನೇಕ ಫೈಬರ್ ಜಾಸ್ತಿ ಇರುವಂಥ ಧಾನ್ಯಗಳಿದ್ದಾವೆ. ಅವನ್ನು ನಾವು ರೊಟ್ಟಿ ಮೂಲಕ ಅಥವಾ ನಾವು ಅನ್ನವನ್ನು, ಅಂದರೆ ಅಕ್ಕಿಯನ್ನು ನೆನೆಸಿ ಅನ್ನವನ್ನು ಮಾಡಿಕೊಂಡು ಅದರಲ್ಲಿ ಬೇರೆ ಪಲ್ಯ ಇಂಥವನ್ನು ನಂಚಿಕೊಂಡು ತಿನ್ನೋದಕ್ಕೆ ನಾವು ಸೇವನೆ ಮಾಡಿಬಿಟ್ಟು ನಮ್ಮ ಇರುವ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳೋಣ ಮತ್ತು ಹೊಸ ಸಮಸ್ಯೆಗಳು ಬರದಂತೆ ತಡೆಯೋಣ ಅಂತ ಹೇಳ್ತಾ ನಾವೆಲ್ಲ ಬದಲಾಗಿ ಆರೋಗ್ಯವಂತರಾಗೋಣ. ನೀವೆಲ್ಲ ಆರೋಗ್ಯವಂತರಾಗಿ ಈ ಒಂದು ಫೈಬರ್ ಜಾಸ್ತಿ ಇರುವಂಥ ಧಾನ್ಯಗಳನ್ನು ಸೇವಿಸಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ತಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.